ಬರ್ದಿದ್ದೀನಿ. ಬಟ್ ನನಗೆ ಖುಷಿಯಾಗಿದೆ ಏನಂದ್ರೆ, ಇವತ್ತು ವಿಜಯ್ ದಿವಸ್ ಅಂತ ಹೇಳಿದ್ರು ನಮ್ಮ KKM sir. ನನಗೆ ಮಾಹಿತಿ ಇರಲಿಲ್ಲ. ನನ್ನ 21 ಭಕ್ತಿಗೀತೆಗಳಿದ್ದಾವೆ, ಅದರೊಳಗೆ ಸೇನಾನಿಗಳಿಗೆ ಸಂಬಂಧಪಟ್ಟಂಗೂ ಒಂದು ಬರ್ದಿದ್ದೀನಿ. ಸೇನಾನಿಗಳು ದೇವ್ರ ಸಮಾನರು ಅನ್ನೋ ಲೆಕ್ಕದಲ್ಲಿ ಒಂದು ಸೇನಾನಿ ಸ್ತುತಿ ಅಂತ ಒಂದು ಭಕ್ತಿಗೀತೆ ಬರ್ದಿದ್ದೀನಿ. ಅದು ನನಗೆ ತುಂಬ ಖುಷಿ ವಿಚಾರ. ನನಗೆ ಇಲ್ಲಿ ಈ ರೀತಿ ಭಕ್ತಿಗೀತೆ ಬುಕ್ಕನ್ನು ಇನ್ನೊಮ್ಮೆ ಅನಾವರಣ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಲಯನ್ಸ್ ಕ್ಲಬ್ಬು, ನನ್ನ ಎಲ್ಲ ಸ್ನೇಹಿತರುಗಳಿಗೆ ಎಲ್ರಿಗೂ ಸಮೇತ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಚೂರು ಈ ಕಡೆ ಬಂದ್ಬಿಡಿ, ಈ ಕಡೆ ಒಂದು ಎರಡು ಜನ ಬನ್ನಿ, ಈ ಕಡೆ ಒಂದು ಎರಡು ಜನ ಬನ್ನಿ. ಹಂಗೆ ಹಂಗೆ.
ಗೌರವಿಸೋ ಒಂದು ಕಾರ್ಯನ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲರೂ ಚಪ್ಪಾಳೆ ಕೊಡೋದ್ರ ಮೂಲಕ ನಮ್ಮ ಇದಕ್ಕೆ ರೂವಾರಿಗಳಂತ ಒಂದು ನಮ್ಮ ಹಾಸನಾಂಬ ಲಯನ್ಸ್ ಕ್ಲಬ್ಗೆ ಈ ದಿನ ಆಗಮಿಸಿ ಸ್ವಾಮಿ ಪುಸ್ತಕನ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಸಂಘದ ಪರವಾಗಿ ಒಂದು ಸನ್ಮಾನ ಮಾಡಬೇಕು ಅಂತ ಅಂದ್ಬಿಟ್ಟು ದಯಮಾಡಿ ಸ್ಟೇಜ್ ಬರಬೇಕು. ವಿಷಯ ಏನಂತಂದ್ರೆ, ರಾಷ್ಟ್ರೀಯ ಪುರಸ್ಕೃತ ಯೋಗ ಶಿಕ್ಷಕರಾದಂತಹ ಕೆ.ಎನ್. ನಾಗರಾಜು ಸರ್ ಅವರು ನಮ್ಮ ಈ ಒಂದು ಹಾಸನಾಂಬ ಇವರ ಒಂದು ಕಿರುಪರಿಚಯವನ್ನ ನಮ್ಮ ಕ್ಲಬ್ನ ಸದಸ್ಯರಾದಂಥ ಸುರೇಶ್ ಅವರು ಹೇಳ್ಬೇಕು ಅಂತ ಕೇಳ್ತೀನಿ. ಕರೀರಿ ಅವ್ರು, ಮೋಹನ್ ಅವ್ರು ಕರೀರಿ ಸರ್. ಅಲ್ಲಿ ನಾಗರಾಜ್ ಸರ್ ಅವರು.